ಎಂಟುನೂರ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುನ್ನೂರು ಹಾಸಿಗೆಗಳ ನಂದಿ ವೈದ್ಯಕೀಯ ಕಾಲೇಜು ನಿರ್ಮಾಣ. ಜಿಲ್ಲೆಗೆ ಮತ್ತೊಂದು ವೈದ್ಯಕೀಯ ಕಾಲೇಜು ಮಂಜೂರು. ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಚಿಕ್ಕಬಳ್ಳಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಉನ್ನತೀಕರಣ. ನಂದಿ ಬೆಟ್ಟಕ್ಕೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಎರಡು ಪಾಯಿಂಟ್ ತೊಂಬತ್ತೆಂಟು ಕಿಲೋಮೀಟರ್ ಉದ್ದದ ರೋಪ್ ವೇ ಯೋಜನೆ ಮಂಜೂರು. ಕಳೆದ ಹತ್ತು ವರ್ಷಗಳಲ್ಲಿ ಏಳ್ನೂರು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಸಿಸಿ ರಸ್ತೆ, ಚರಂಡಿ ಹಾಗೂ ಇತರ ಅಭಿವೃದ್ಧಿ ಕಾಮಗಾರಿ ಮಂಜೂರು.
ನಾವು ಸುಧಾಕರ್ ಪರನೂ ಅಲ್ಲ, ವಿರೋಧನೂ ಅಲ್ಲ, ಇರೋದು ಇದ್ದಂಗೆ ಮಾತಾಡಬೇಕಾದ್ರೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರನ ವಿಶ್ವಮಟ್ಟದಲ್ಲಿ ಗುರುಸೋ ರೀತಿ ಮಾಡಿದ್ದಾರೆ. ಸುಮಾರು ಈವೆಂಟ್ಗಳು, ಚಿಕ್ಕಬಳ್ಳಾಪುರ ಉತ್ಸವ ಆಗಲಿ, ಆರ್ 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 ಉತ್ಸವ ಆಗಲಿ, ಈ ಕಡೆ ಈಶಾ ಫೌಂಡೇಶನ್ ಆಗಲಿ, ಇವತ್ತು ಎಷ್ಟು ಜನ ಪ್ರವಾಸಿಗರು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ, ಎಷ್ಟು ಜನ ಅದರಿಂದ ತಮ್ಮ ಜೀವನವನ್ನು ಕಂಡುಕೊಂಡಿದ್ದಾರೆ, ಅದನ್ನೆಲ್ಲ ನಾವು ಗಮನಿಸಬೇಕಾಗುತ್ತೆ. ಸುಧಾಕರ್ ಅಂದರೆ ಸುಮ್ ಸುಮ್ಮನೆ ಲಾಟ್ರಿ ಟಿಕೆಟ್ಗಳು ಅವು ಇವು ಅಂತ ಬಂದಿರೋದಲ್ಲ, ಕಷ್ಟಪಟ್ಕೊಂಡು ಜನರ ಮಧ್ಯದಿಂದ ಬೆಳೆದಿರ್ತಕ್ಕಂಥ ನಾಯಕ ಅವರು.
ನಗರದ ಏಳಿಗೆಯ ಕನಸಿಗೆ ಯೋಜನೆ ಎಂದು ರೂಪುಗೊಂಡಿದೆ. ಐಟಿಗೆ ಬಿಟಿಗೆ ಬೇಕಾದ ಸೌಕರ್ಯ ಮಾಡುವಂತ ಗುರಿಯು ಮುಂದಿದೆ. ಎರಡನೇ ಬೆಂಗಳೂರು ಮಾಡಲು ದುಡಿಯುವ ಧ್ಯೇಯ ಕಣ್ಣ ಮುಂದಿದೆ. ಹೆದ್ದಾರಿ ಸಂಪರ್ಕ ಅಭಿವೃದ್ಧಿ ಮಾಡುತ್ತ ನಗರ ನಗರ ಹತ್ರವಾಗಿದೆ.
ಉದ್ಯೋಗ ನಗರಿ ಮಾಡುವತ್ತ ಶ್ರಮಿಸಿ, ಏನೇ ಬಂದರು ಜೊತೆನೆ ನಿಲ್ಲುವ, ಜೊತೆನೆ ಸಾಗುವ, ನಮ್ಮೂರು ಎಂದರೆ ಜೀವಾನೆ ನೀಡುವ. ಜೈ ಜೈ ಸುಧಾಕರ, ಜೈ ಜೈ ಸುಧಾಕರ, ನೀವೇ ನಿರಂತರ, ನಾವು ನಿಮ್ಮ ಪರ.